Hi hello friends, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪೀರಿಯಡ್ ಆದ ಮೇಲೆ ಯಾವ ದಿನಗಳಲ್ಲಿ ಟ್ರೈ ಮಾಡಿದರೆ ಕನ್ಸೀವ್ ಆಗುವ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ, ಅಥವಾ ನಿಮ್ಮ ಪೀರಿಯಡ್ ಆದ ಮೇಲೆ ಯಾವುದು ಬೆಸ್ಟ್ ಟೈಮು pregnancy ಪ್ಲ್ಯಾನ್ ಮಾಡಲಿಕ್ಕೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟು ನೀವು ನಿಮ್ಮ ಪೀರಿಯಡ್ ಸೈಕಲ್ ರೆಗ್ಯುಲರ್ ಇದೆಯಾ ಅಥವಾ ಇರ್ರೆಗ್ಯುಲರ್ ಇದೆಯಾ ಅಂತೇಳಿ ನೋಡ್ಕೋಬೇಕು. ಒಂದು ವೇಳೆ ತುಂಬ ಇರ್ರೆಗ್ಯುಲರ್ ಇದ್ದರೆ, ಲೈಕ್ 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, ಮತ್ತು ಇದರ ಜೊತೆಗೆ ತುಂಬ ಹೊಟ್ಟೆ ನೋವು, ಬ್ಲೀಡಿಂಗ್ ಜಾಸ್ತಿ ಹೋಗ್ತಾ ಇದ್ದರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಬೇಕಾದ ಟೆಸ್ಟ್ ಮತ್ತು ಟ್ರೀಟ್ಮೆಂಟನ್ನು ಪಡೆಯುವುದು ಒಳ್ಳೆಯದು. ಇವಾಗ ನೀವು ನಿಮ್ಮ ಪೀರಿಯಡ್ ಸೈಕಲ್ 21ರಿಂದ 35 ದಿನದ ಒಳಗೆ ಇದೆಯಾ ಅಂತ ಹೇಳಿ ನೋಡ್ಕೋಬೇಕಾಗತ್ತೆ. ಈ ಥರ ಏನಾದರೂ ನಿಮಗೆ ಪೀರಿಯಡ್ ಸೈಕಲ್ ಇದ್ದರೆ, ಲೈಕ್ 21ರಿಂದ 35 ದಿನದ ಪೀರಿಯಡ್ ಸೈಕಲ್ ಏನಾದರೂ ಇದ್ದರೆ, ನಿಮ್ಮ ಓವುಲೇಷನ್ನು ನೆಕ್ಸ್ಟ್ ಪೀರಿಯಡ್ ಬರುವ ಎಕ್ಸಾಕ್ಟ್ 12ರಿಂದ 14 ದಿನದ ಒಳಗೆ ನಿಮ್ಮಲ್ಲಿ ovulation ಆಗುತ್ತೆ. Ovulation ಅಂದರೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗುವಂಥದ್ದು. ಜಸ್ಟ್ ಫಾರ್ ಎಕ್ಸಾಂಪಲ್ ನಿಮಗೆ ಹೇಳೋದಾದರೆ, ನಿಮಗೆ 26 ದಿನದ ಪೀರಿಯಡ್ ಸೈಕಲ್ ಇದ್ದರೆ ನೆಕ್ಸ್ಟ್ ಪೀರಿಯಡ್ ಆಗುವ 12 ದಿನಕ್ಕೆ ನಿಮ್ಮಲ್ಲಿ ovulation ಆಗುತ್ತೆ. ಒಂದು ವೇಳೆ 28 ದಿನದ ಪೀರಿಯಡ್ ಸೈಕಲ್ ಇದ್ದರೆ 14ನೇ ದಿನಕ್ಕೆ ನಿಮ್ಮಲ್ಲಿ ovulation ಆಗುತ್ತೆ. 30 ದಿನದ ಪೀರಿಯಡ್ ಸೈಕಲ್ ಇದ್ದರೆ 16ನೇ ದಿನಕ್ಕೆ ನಿಮ್ಮಲ್ಲಿ ovulation ಆಗುತ್ತೆ. ಒಂದು ವೇಳೆ ನಿಮಗೆ 35 ಡೇಸ್ನ ಪೀರಿಯಡ್ ಸೈಕಲ್ ಇದ್ದರೆ ನಿಮಗೆ ಓವುಲೇಷನ್ನು 19ನೇ ದಿನಕ್ಕಾಗ್ಬೋದು, ಅಥವಾ 20ನೇ ದಿನಕ್ಕೆ ಆಗ್ಬೋದು, ಅಥವಾ 21ನೇ ದಿನಕ್ಕೆ ನಿಮ್ಮಲ್ಲಿ ovulation ಆಗ್ಬೋದು. ಹಾಗಾಗಿ ಎಕ್ಸಾಕ್ಟಾಗಿ ಇದೇ ದಿನ ಪರ್ಟಿಕ್ಯುಲರಾಗಿ ovulation ಆಗುತ್ತೆ ಅಂತ ಹೇಳಿ ಯಾರಿಂದಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನೀವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿದರೆ, ನಿಮ್ಮಲ್ಲಿ ovulation ಆಗುವ ಮುಂಚೆ, ಅಂದರೆ 4 to 5 days ಮುಂಚೆ ovulation ದಿನ ಮತ್ತು ovulation ಆದ ನಂತರ ದಿನಗಳಲ್ಲಿ, ಅಂದರೆ 4 to 5 days ನಂತರನೂ ನೀವು ಟ್ರೈ ಮಾಡಬೇಕಾಗತ್ತೆ. ಒಂದು ದಿನ ಬಿಟ್ಟು ಒಂದು ದಿನ ಟ್ರೈ ಮಾಡಿದರೆ ಸಾಕಾಗತ್ತೆ. ಯಾಕಂತ ಹೇಳಿದರೆ, ನಿಮ್ಮ ovulation ಆಗುವ ಮುಂಚೆ, ovulation ಆಗುವ ದಿನ, ovulation ಆದ ನಂತರದ ದಿನಗಳಲ್ಲಿ ನೀವೇನಾದರೂ ರಿಲೇಷನ್ಶಿಪ್ ಇಟ್ಕೊಂಡ್ರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ. ಅಥವಾ ಈ ರೀತಿಯೂ ನೀವು ಟ್ರೈ ಮಾಡ್ಬೋದು. ಅಂದರೆ ನಿಮ್ಮ ಪೀರಿಯಡ್ ಸೈಕಲ್ನ ಮಧ್ಯದ 10 ದಿನಗಳಲ್ಲಿ ನೀವು ಟ್ರೈ ಮಾಡ್ಬೋದು. ಈ ಒಂದು 10 ದಿನಗಳನ್ನು ಫಲವತ್ತತೆಯ ದಿನಗಳು ಅಥವಾ ಫರ್ಟೈಲ್ ಪೀರಿಯಡ್ ಅಂತ ಕೂಡ ಕರಿತೀವಿ. ನಿಮ್ಮ ಪೀರಿಯಡ್ ಸೈಕಲ್ನ ಎಲ್ಲ ದಿನಗಳು ಫಲವತ್ತತೆಯ ದಿನಗಳಾಗಿರೋದಿಲ್ಲ.
ಇದೇ ಸಂದರ್ಭದಲ್ಲಿ ನಿಮ್ಮ ಗರ್ಭಕೋಶದ ಒಳಪದರವು ಕೂಡ ಬೆಳೀತಾ ಇರುತ್ತೆ. ಯಾಕಂದರೆ ನಿಮ್ಮ ಗರ್ಭನಾಳದಲ್ಲಿ ಫಲೀಕರಣವಾದ ಭ್ರೂಣ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಈ ಒಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಂಡು 9 ತಿಂಗಳುಗಳ ತನಕ ಅಲ್ಲೇ ಬೆಳೆಯುತ್ತೆ. ಹಾಗಾಗಿ ಈ ಒಂದು ಒಳಪದರವು ಸ್ಟಾರ್ಟಿಂಗಿಂದಲೇ ತನ್ನನ್ನೇ ತಾನೇ ತಯಾರಿ ಮಾಡಿಕೊಳ್ಳುತ್ತೆ. ಇದು ತುಂಬ ಹೆಲ್ತಿಯಾಗಿರಬೇಕು. ಇದರ ಥಿಕ್ನೆಸ್ಸು ಎಬೋ 8 mm ಇರಬೇಕಾಗತ್ತೆ. ಸೊ ಇವಾಗ ನೀವೇನಾದರೂ ovulation ದಿನ ಮಾತ್ರ ಟ್ರೈ ಮಾಡಿದರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ ಅಂತ ಏನಾದರೂ ತಿಳ್ಕೊಂಡ್ರೆ ಇದು ತಪ್ಪಾಗಿರುತ್ತೆ. Ovulation ಮುಂಚೆನೂ ನೀವು ಟ್ರೈ ಮಾಡಬೇಕು, ovulation ದಿನ, ovulation ನಂತರದ ದಿನಗಳಲ್ಲೂ ಕೂಡ ಟ್ರೈ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ಪು, ನೀವು ಟ್ರೈ ಮಾಡಿದ ನಂತರ 15ರಿಂದ 20 ನಿಮಿಷದ ತನಕ ಬೆಡ್ನಲ್ಲೇ ಉಳಿದುಕೊಳ್ಳೋದು ಒಳ್ಳೆಯದು. ತಕ್ಷಣ ಬಾತ್ರೂಮಿಗೆ ಹೋಗಿ ವಾಶ್ ಮಾಡಿಕೊಳ್ಳುವುದು ಮಾಡಬೇಡಿ. ಇದಕ್ಕೆ ಯಾವುದೇ ರೀತಿಯ ಪೊಸಿಷನ್ನ ಅಗತ್ಯವಿಲ್ಲ. ಯಾಕಂದರೆ ಒಂದೇ ಒಂದು ಹೆಲ್ತಿ ಸ್ಪರ್ಮ್ ಸಾಕು ನಿಮ್ಮ ಗರ್ಭನಾಳದಲ್ಲಿ ಕಾಯ್ತಿರುವ ಮೊಟ್ಟೆಯೊಂದಿಗೆ ಮಿಲನವಾಗಿ ಫಲೀಕರಣ ಆಗಲಿಕ್ಕೆ. ಇನ್ನೊಂದು ಅಂಶ ನೀವೇನು ಫಾಲೋ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ನೆಕ್ಸ್ಟ್ ಪೀರಿಯಡ್ ಬರಲಿಕ್ಕೆ ಇನ್ನೇನು ಒಂದು ವಾರ ಇದೆ ಅಂತ ಹೇಳಿದರೆ ನೀವು ರಿಲೇಷನ್ಶಿಪ್ಪನ್ನು ಇಟ್ಕೋಬಾರ್ದು. ಯಾಕೆ ಸ್ಟಾಪ್ ಮಾಡಬೇಕು ಅಂತ ಹೇಳಿದರೆ, ಈ ಒಂದು ಸಂದರ್ಭದಲ್ಲಿ ಯೂಟ್ರೈನ್ ಕಾಂಟ್ರಾಕ್ಷನ್ ಆಗಿ ಸ್ಟಾರ್ಟ್ ಆಗಿ ಇಂಪ್ಲಾಂಟೇಷನ್ ಅಂದರೆ ಗರ್ಭ ನಿಲ್ಲಲು ತೊಂದರೆ ಆಗ್ಬೋದು. ನೆಕ್ಸ್ಟ್ ನೀವು ಈಸಿಯಾಗಿ ovulation ಟ್ರ್ಯಾಕ್ ಮಾಡಲಿಕ್ಕೆ ovulation ಕಿಟ್ಟನ್ನು ಕೂಡ ಯೂಸ್ ಮಾಡ್ಬೋದು, ಅಥವಾ ovulation ಸಿಂಪ್ಟಮ್ಸ್ಗಳನ್ನು ಕಂಡುಹಿಡಿದು ಕೂಡ ನೀವು ಟ್ರೈ ಮಾಡಿದ್ರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ. ನಾನು ನನ್ನ ಚಾನಲ್ನಲ್ಲಿ ovulation ಕಿಟ್ನ ಬಗ್ಗೆ, ovulation ಸಿಂಪ್ಟಮ್ಸ್ಗಳ ಬಗ್ಗೆ ಡೀಟೇಲ್ಸ್ ಆಗಿ ನಾನು ವಿಡಿಯೋ ಮಾಡಿದ್ದೇನೆ. ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.